ಮುಂಚೆ ಬಿಜೆಪಿ ಒಳಗಿನ ಭಿನ್ನಮತದ ಬಗ್ಗೆ ಮಾತನಾಡ್ತಾ ಇದ್ವಿ. Congress ನಲ್ಲಿ ಎಲ್ಲವೂ ಸರಿ ಇದೆಯಾ ಅದೇನೋ ಗೊತ್ತಿಲ್ಲ. ರಾಜ್ಯ ರಾಜಕೀಯದಲ್ಲಿ ಎರಡು ಪ್ರಮುಖ ಪಕ್ಷ ಈ ಸರ್ಕಾರ ರಚನೆ ಆದ ದಿನದಿಂದಲೂ ಕೂಡ ಬಣ ಬಡಿದಾಟದಲ್ಲೇ ಬ್ಯುಸಿಯಾಗಿದೆಯಾ ಅಂತ ಹೇಳಿ. ಆಡಳಿತಾರೂಢ ಪಕ್ಷದಲ್ಲಿ ಕುರ್ಚಿ ಕಲಹ, ವಿರೋಧ ಪಕ್ಷದಲ್ಲಿ ಪ್ರತಿಭಟನೆ ಮಾಡುವಾಗ್ಲೂ ಕೂಡ ಬಣ ಬಡಿದಾಟ. DK Shivakumar ಅವರು ಫಾರಿನ್ ಟೂರ್ನಲ್ಲಿ ಇದ್ದಾರೆ, ಆದ್ರೂ ಕೂಡ ರಾಜ್ಯ ರಾಜಕೀಯದ ಟೆನ್ಷನ್ ಇಂದ ಹೊರತಾಗಿಲ್ಲ DK Shivakumar ಅವರು. ಡಿನ್ನರ್ ಮೀಟಿಂಗ್ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಒಂದು ಡಿನ್ನರ್ ಮೀಟಿಂಗ್ ಆಯ್ತು, ಅದಾದ್ಮೇಲೆ ಶುರು ಆಯ್ತು ಟೆನ್ಷನ್. Foreign Trip ನಲ್ಲಿ ಇದ್ರೂ ಕೂಡ ಡಿಸಿಎಂಗೆ ರಾಜ್ಯದ್ದೇ ಚಿಂತೆ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ವಿದೇಶದಲ್ಲಿದ್ರು ಕೂಡ ಕ್ಷಣ ಕ್ಷಣದ ಮಾಹಿತಿಯನ್ನ ಪಡ್ಕೊಳ್ತಿದ್ದಾರಂತೆ DK Shivakumar ಅವರು. ಯಾರೆಲ್ಲ ಭೇಟಿ ಆಗಿದ್ರು, ಡಿನ್ನರ್ ಮೀಟಿಂಗ್ ನಲ್ಲಿ ಏನ್ ಚರ್ಚೆ ನಡೆಸಿದ್ರು, ವಾಪಸ್ ಬರೋದ್ರೊಳಗೆ ಏನಾದ್ರೂ ಚೆಕ್ಮೇಟ್ ಇಟ್ಬಿಡ್ತಾರಾ ಅನ್ನೋ ರೀತಿಯ ಟೆನ್ಷನ್. ವಿದೇಶದಿಂದಲೇ ಆಪ್ತರಿಗೆ ಸೂಚನೆಯನ್ನ ಕೊಡ್ತಿದ್ದಾರೆ DK Shivakumar. ಬೆಂಗಳೂರಿಗೆ ಬರ್ತಿದ್ದಂತೆ ಕೌಂಟರ್ ಕೊಡ್ತಾರಾ DK Shivakumar ಅವರ ಮುಂದಿನ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಅಭಿಷೇಕ್ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಕುರ್ಚಿ ಫೈಟ್ ಇವತ್ತು ನಿನ್ನೆ ಅಲ್ಲ, ಈ ರೀತಿಯಾದ ಒಂದು ಫೈಟ್ ಇದೆ ಅನ್ನೋ ಚರ್ಚೆ Congress ಸರ್ಕಾರ ಈ ಅವಧಿಯಲ್ಲಿ ರಚನೆ ಆದ ದಿನದಿಂದಲೂ ಕೇಳೋಕ್ ಸಿಗ್ತಿದೆ. ಆದ್ರೆ ಈಗ ನಡೀತಿರುವ ಡೆವಲಪ್ಮೆಂಟ್ಸ್ ವೈಯಕ್ತಿಕವಾಗಿ DK Shivakumar ಅವರಿಗೆ ನಿಜಕ್ಕೂ ಆತಂಕ ಕಾರಣವಾಗ್ತಾ ಇದೆಯಾ ಅಂತ?
ಬೇಸಿಕಲಿ DK Shivakumar ಹಾಗೂ ಸಿದ್ದರಾಮಯ್ಯ ಇಬ್ಬರೂ ಕೂಡ 20-20 ಫಾರ್ಮ್ಯಾಟ್ನಲ್ಲಿ ಸಿಎಂ ಕುರ್ಚಿನ ಬಳಸಬೇಕು ಅಥವಾ ಉಪಯೋಗಿಸಬೇಕು ಅನ್ನೋದೊಂದು ಮಾತುಕತೆ ಆಗಿತ್ತು. ಆದರೆ Congress ನ ಅನೇಕ ರಾಜಕಾರಣಿಗಳು, ಮುಖಂಡರು, ಸಚಿವರು ಇವಾಗ ಹೇಳ್ತಿರೋದೇನು ಅಂದ್ರೆ, ಇನ್ನು ಮುಂದೆ 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ ಅನ್ನೋದು DK Shivakumar ಅವರಿಗೆ ಒಂದು ಕಡೆ ನುಂಗ್ಲಾರ್ದ ತುತ್ತಾಗಿರೋದು ನಿಜ. ಸೊ ಬೇಸಿಕಲಿ ಅವರು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಊರಿಗೆ ಹೋದ್ರು, 3ನೇ ತಾರೀಕು ವಾಪಸ್ ಬರ್ತೀವಿ ಅಂದ್ರು. ಅಲ್ಲಿರೋಷ್ಟು ದಿನಗಳು ಕೂಡ ಅವರ ಗಮನ ಪೂರ್ತಿ ರಾಜ್ಯದ ರಾಜಕಾರಣದ ಕಡೆ ಇದೆ. ರೀಸನ್ ಏನು ಅಂದ್ರೆ, ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿರವರ ಮನೆಯಲ್ಲಿ ಒಂದು ಡಿನ್ನರ್ ಪಾರ್ಟಿಗೆ ಸೇರ್ತಾರೆ. ಅಲ್ಲಿ ಅನೇಕ ಸಚಿವರು ಇರ್ತಾರೆ, ಸಿದ್ದರಾಮಯ್ಯ ಪಾಳಯದಲ್ಲಿ ಗುರುತಿಸಿಕೊಂಡಿರುವಂತಹ ಅನೇಕ ಶಾಸಕರು ಇರ್ತಾರೆ. ಕೆ.ಎನ್. ರಾಜಣ್ಣವ್ರವ್ರು ಮಾತಾಡುವಾಗ ಹೇಳ್ತಾರೆ, ರಾಜಕಾರಣಿಗಳು ಸೇರಿದ್ಮೇಲೆ ರಾಜಕಾರಣ ಮಾತಾಡಿರ್ತೀವಿ ಅಂತ. ಸೊ ಅಲ್ಲಿ ಒಳಗಡೆ ಏನ್ ಮಾತಾಡಿದ್ದಾರೆ, ಏನೆಲ್ಲ ಮಾತುಕತೆ ಆಗಿದೆ, DCM DK Shivakumar ಏನಾದ್ರೂ ಸೈಡ್ ಲೈನ್ ಮಾಡಬೇಕು ಅಂತ ಯಾವ್ಯಾವ ರೀತಿ ಹೊಂಚನ್ನು ಹಾಕಿರ್ಬೋದು ಅಥವಾ ಪ್ಲಾನ್ ಅನ್ನು ಮಾಡ್ಕೊಂಡಿರ್ಬೋದು, ಇದೆಲ್ಲವನ್ನ ಕೂಡ ತಮ್ಮ ಆತ್ಮೀಯ ವಲಯದಲ್ಲಿರುವಂತ ಒಂದಿಷ್ಟು ನಾಯಕರುಗಳು ಯಾರು ಬೆಂಗಳೂರಿನಲ್ಲಿದ್ದಾರೆ ಅವರಿಗೆ DCM DK Shivakumar foreign ಇಂದಾನೆ ತಿಳಿಸಿರುವಂತದ್ದು. ಅದರ ಜೊತೆಗೆ ಬೆಳಗಾವಿ ಪಾಲಿಟಿಕ್ಸ್ ನಲ್ಲಿ DK Shivakumar ಅವರು ತುಂಬಾ ಇನ್ವಾಲ್ವ್ ಆಗ್ತಿದ್ದಾರೆ. ಸಿಟಿ ರವಿ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸಲ್ಲಿ ಅವರು ಮೂಗು ತೋರಿಸಿದ್ದಾರೆ ಅಂತ Congress ನ ಒಳಗಿರುವಂತ ಜನರಿಗೂ ಕೂಡ ಅದು ಅಸಮಾಧಾನ ಇರೋದ್ರಿಂದ ಆ ಒಂದು ವಿಚಾರವನ್ನೇನಾದ್ರೂ ಸತೀಶ್ ಜಾರಕಿಹೊಳಿ ಅವರು ಮುಂದಿಟ್ಕೊಂಡು DCM DK Shivakumar ಅವ್ರನ್ನ ಬಗ್ಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಈಗ ಪ್ರಶ್ನೆ ಕಾಡುತ್ತೆ. ಅದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕೂಡ ಆಗಬೇಕು. ಅಲ್ಲಿಗೆ ಪ್ರಬಲವಾಗಿ ಕೇಳಿಸ್ತಿರುವಂತಹ ಹೆಸರು ಸತೀಶ್ ಜಾರಕಿಹೊಳಿ ಆಗಿರುವಂತದ್ದು. ಈ ಕಾರಣದಿಂದ ಸಿದ್ದರಾಮಯ್ಯ ಅಂಡ್ ಸತೀಶ್ ಜಾರಕಿಹೊಳಿ ಇವರ ನೇತೃತ್ವದಲ್ಲಿ ತನ್ನ ಕುರ್ಚಿಗೆ ಏನಾದರೂ ಸಮಸ್ಯೆ ಆಗತ್ತಾ, ಮುಂದೊಂದು ದಿನ ತಾನು ಸಿಎಂ ಆಗೋದನ್ನ ತಪ್ಪಿಸೋದಕ್ಕೆ ಒಳ ಸಂಚು ಏನಾದ್ರೂ ನಡೀತಾ ಇದೆಯಾ, ಒಂದ್ ವೇಳೆ ನಡೀತಾ ಇದ್ರು ಕೂಡ ತನ್ನಿಂದ ಎಲ್ಲೆಲ್ಲಿ ತನ್ನ ಪಾಯಿಂಟ್ಗಳನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂತ ಒಂದಿಷ್ಟು ಸೂಚನೆಯನ್ನ ತಮ್ಮ ಆತ್ಮೀಯ ವಲಯಕ್ಕೆ ನೀಡಿರುವಂತದ್ದು. ಬೇಸಿಕಲಿ ಇದು ಯಾವ ರೀತಿ ಮುಂದುವರಿಯುತ್ತೆ ಅನ್ನೋದನ್ನ ನೋಡ್ಬೇಕಾಗಿರುವಂತದ್ದು. DK Shivakumar ಅವರು ಫಾರಿನ್ ಅಲ್ಲಿ ಇದ್ರೂ ಕೂಡ ಅವ್ರ ಗಮನ ಇಲ್ಲಿರೋದ್ರಿಂದ ಆ ಒಂದು ಡಿನ್ನರ್ ಮೀಟಿಂಗ್ ಬಗ್ಗೆ ಏನು ಪ್ರತಿಕ್ರಿಯೆಯನ್ನ ಕೊಡ್ತಾರೆ ಒಂದ್ ವೇಳೆ ಸಿಎಂ ಸಿದ್ದರಾಮಯ್ಯ ನಾನು ಚೆನ್ನಾಗೇ ಇದ್ದೀವಿ, ಏನೋ ಡಿನ್ನರ್ಗೆ ಸೇರಿದ ತಕ್ಷಣ ನೀವೇನೇನೋ ಮಾತಾಡ್ತೀರಾ ಅಂತ ಹೇಳ್ತಾರ, ಅಥವಾ ಅವ್ರವ್ರ ರಾಜಕಾರಣ ಅವ್ರವ್ರು ಮಾಡ್ಲಿ, ನಾನು ಕೂಡ ರಾಜಕಾರಣ ಮಾಡಕ್ ಬರುತ್ತೆ, ನಾನು ಕೂಡ ಇಷ್ಟು ವರ್ಷದಿಂದ ರಾಜಕಾರಣ ಮಾಡಿದೀನಿ, ನಾನು ತಕ್ಕ ಉತ್ತರವನ್ನ ನೀಡ್ತೀನಿ ಅಂತ ಚೆಕ್ಮೇಟ್ ಇಡ್ತಾರ ಅನ್ನೋದನ್ನ ಅವರು ಮಾಧ್ಯಮಗಳ ಮುಂದೆ ಬಂದು ಮಾತನಾಡಿದಾಗ ಗೊತ್ತಾಗುವಂಥದ್ದು. ಸೊ ಎಲ್ರಿಗೂ
ರೈಟ್. ಮುಂಚೆ ಬಿಜೆಪಿ ಒಳಗಿನ ಭಿನ್ನಮತದ ಬಗ್ಗೆ ಮಾತನಾಡ್ತಾ ಇದ್ವಿ. Congress ನಲ್ಲಿ ಎಲ್ಲವೂ ಸರಿ ಇದೆಯಾ ಅದೇನೋ ಗೊತ್ತಿಲ್ಲ. ರಾಜ್ಯ ರಾಜಕೀಯದಲ್ಲಿ ಎರಡು ಪ್ರಮುಖ ಪಕ್ಷ ಈ ಸರ್ಕಾರ ರಚನೆ ಆದ ದಿನದಿಂದಲೂ ಕೂಡ ಬಣ ಬಡಿದಾಟದಲ್ಲೇ ಬ್ಯುಸಿಯಾಗಿದೆಯಾ ಅಂತ ಹೇಳಿ. ಆಡಳಿತಾರೂಢ ಪಕ್ಷದಲ್ಲಿ ಕುರ್ಚಿ ಕಲಹ, ವಿರೋಧ ಪಕ್ಷದಲ್ಲಿ ಪ್ರತಿಭಟನೆ ಮಾಡುವಾಗ್ಲೂ ಕೂಡ ಬಣ ಬಡಿದಾಟ. DK Shivakumar ಅವರು ಫಾರಿನ್ ಟೂರ್ನಲ್ಲಿ ಇದ್ದಾರೆ, ಆದ್ರೂ ಕೂಡ ರಾಜ್ಯ ರಾಜಕೀಯದ ಟೆನ್ಷನ್ ಇಂದ ಹೊರತಾಗಿಲ್ಲ DK Shivakumar ಅವರು. ಡಿನ್ನರ್ ಮೀಟಿಂಗ್ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಒಂದು ಡಿನ್ನರ್ ಮೀಟಿಂಗ್ ಆಯ್ತು, ಅದಾದ್ಮೇಲೆ ಶುರು ಆಯ್ತು ಟೆನ್ಷನ್. Foreign Trip ನಲ್ಲಿ ಇದ್ರೂ ಕೂಡ ಡಿಸಿಎಂಗೆ ರಾಜ್ಯದ್ದೇ ಚಿಂತೆ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ವಿದೇಶದಲ್ಲಿದ್ರು ಕೂಡ ಕ್ಷಣ ಕ್ಷಣದ ಮಾಹಿತಿಯನ್ನ ಪಡ್ಕೊಳ್ತಿದ್ದಾರಂತೆ DK Shivakumar ಅವರು. ಯಾರೆಲ್ಲ ಭೇಟಿ ಆಗಿದ್ರು, ಡಿನ್ನರ್ ಮೀಟಿಂಗ್ ನಲ್ಲಿ ಏನ್ ಚರ್ಚೆ ನಡೆಸಿದ್ರು, ವಾಪಸ್ ಬರೋದ್ರೊಳಗೆ ಏನಾದ್ರೂ ಚೆಕ್ಮೇಟ್ ಇಟ್ಬಿಡ್ತಾರಾ ಅನ್ನೋ ರೀತಿಯ ಟೆನ್ಷನ್. ವಿದೇಶದಿಂದಲೇ ಆಪ್ತರಿಗೆ ಸೂಚನೆಯನ್ನ ಕೊಡ್ತಿದ್ದಾರೆ DK Shivakumar. ಬೆಂಗಳೂರಿಗೆ ಬರ್ತಿದ್ದಂತೆ ಕೌಂಟರ್ ಕೊಡ್ತಾರಾ? DK Shivakumar ಅವರ ಮುಂದಿನ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಅಭಿಷೇಕ್ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಕುರ್ಚಿ ಫೈಟ್ ಇವತ್ತು ನಿನ್ನೆ ಅಲ್ಲ, ಈ ರೀತಿಯಾದ ಒಂದು ಫೈಟ್ ಇದೆ ಅನ್ನೋ ಚರ್ಚೆ Congress ಸರ್ಕಾರ ಈ ಅವಧಿಯಲ್ಲಿ ರಚನೆ ಆದ ದಿನದಿಂದಲೂ ಕೇಳೋಕ್ ಸಿಗ್ತಿದೆ. ಆದ್ರೆ ಈಗ ನಡೀತಿರುವ ಡೆವಲಪ್ಮೆಂಟ್ಸ್ ವೈಯಕ್ತಿಕವಾಗಿ DK Shivakumar ಅವರಿಗೆ ನಿಜಕ್ಕೂ ಆತಂಕ ಕಾರಣವಾಗ್ತಾ ಇದೆಯಾ ಅಂತ?
ಬೇಸಿಕಲಿ DK Shivakumar ಹಾಗೂ ಸಿದ್ದರಾಮಯ್ಯ ಇಬ್ಬರೂ ಕೂಡ 20-20 ಫಾರ್ಮ್ಯಾಟ್ನಲ್ಲಿ ಸಿಎಂ ಕುರ್ಚಿನ ಬಳಸಬೇಕು ಅಥವಾ ಉಪಯೋಗಿಸಬೇಕು ಅನ್ನೋದೊಂದು ಮಾತುಕತೆ ಆಗಿತ್ತು. ಆದರೆ Congress ನ ಅನೇಕ ರಾಜಕಾರಣಿಗಳು, ಮುಖಂಡರು, ಸಚಿವರು ಇವಾಗ ಹೇಳ್ತಿರೋದೇನು ಅಂದ್ರೆ, ಇನ್ನು ಮುಂದೆ 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ ಅನ್ನೋದು DK Shivakumar ಅವರಿಗೆ ಒಂದು ಕಡೆ ನುಂಗ್ಲಾರ್ದ ತುತ್ತಾಗಿರೋದು ನಿಜ. ಸೊ ಬೇಸಿಕಲಿ ಅವರು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಊರಿಗೆ ಹೋದ್ರು, 3ನೇ ತಾರೀಕು ವಾಪಸ್ ಬರ್ತೀವಿ ಅಂದ್ರು. ಅಲ್ಲಿರೋಷ್ಟು ದಿನಗಳು ಕೂಡ ಅವರ ಗಮನ ಪೂರ್ತಿ ರಾಜ್ಯದ ರಾಜಕಾರಣದ ಕಡೆ ಇದೆ. ರೀಸನ್ ಏನು ಅಂದ್ರೆ, ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿರವರ ಮನೆಯಲ್ಲಿ ಒಂದು ಡಿನ್ನರ್ ಪಾರ್ಟಿಗೆ ಸೇರ್ತಾರೆ. ಅಲ್ಲಿ ಅನೇಕ ಸಚಿವರು ಇರ್ತಾರೆ, ಸಿದ್ದರಾಮಯ್ಯ ಪಾಳಯದಲ್ಲಿ ಗುರುತಿಸಿಕೊಂಡಿರುವಂತಹ ಅನೇಕ ಶಾಸಕರು ಇರ್ತಾರೆ. ಕೆ.ಎನ್. ರಾಜಣ್ಣವ್ರವ್ರು ಮಾತಾಡುವಾಗ ಹೇಳ್ತಾರೆ, ರಾಜಕಾರಣಿಗಳು ಸೇರಿದ್ಮೇಲೆ ರಾಜಕಾರಣ ಮಾತಾಡಿರ್ತೀವಿ ಅಂತ. ಸೊ ಅಲ್ಲಿ ಒಳಗಡೆ ಏನ್ ಮಾತಾಡಿದ್ದಾರೆ, ಏನೆಲ್ಲ ಮಾತುಕತೆ ಆಗಿದೆ, DCM DK Shivakumar ಏನಾದ್ರೂ ಸೈಡ್ ಲೈನ್ ಮಾಡಬೇಕು ಅಂತ ಯಾವ್ಯಾವ ರೀತಿ ಹೊಂಚನ್ನು ಹಾಕಿರ್ಬೋದು ಅಥವಾ ಪ್ಲಾನ್ ಅನ್ನು ಮಾಡ್ಕೊಂಡಿರ್ಬೋದು, ಇದೆಲ್ಲವನ್ನ ಕೂಡ ತಮ್ಮ ಆತ್ಮೀಯ ವಲಯದಲ್ಲಿರುವಂತ ಒಂದಿಷ್ಟು ನಾಯಕರುಗಳು ಯಾರು ಬೆಂಗಳೂರಿನಲ್ಲಿದ್ದಾರೆ ಅವರಿಗೆ DCM DK Shivakumar foreign ಇಂದಾನೆ ತಿಳಿಸಿರುವಂತದ್ದು. ಅದರ ಜೊತೆಗೆ ಬೆಳಗಾವಿ ಪಾಲಿಟಿಕ್ಸ್ ನಲ್ಲಿ DK Shivakumar ಅವರು ತುಂಬಾ ಇನ್ವಾಲ್ವ್ ಆಗ್ತಿದ್ದಾರೆ, ಸಿಟಿ ರವಿ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸಲ್ಲಿ ಅವರು ಮೂಗು ತೂರಿಸಿದ್ದಾರೆ ಅಂತ Congress ನ ಒಳಗಿರುವಂತ ಜನರಿಗೂ ಕೂಡ ಅದು ಅಸಮಾಧಾನ ಇರೋದ್ರಿಂದ ಆ ಒಂದು ವಿಚಾರವನ್ನೇನಾದ್ರೂ ಸತೀಶ್ ಜಾರಕಿಹೊಳಿ ಅವರು ಮುಂದಿಟ್ಕೊಂಡು DCM DK Shivakumar ಅವ್ರನ್ನ ಬಗ್ಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಈಗ ಪ್ರಶ್ನೆ ಕಾಡುತ್ತೆ. ಅದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕೂಡ ಆಗಬೇಕು. ಅಲ್ಲಿಗೆ ಪ್ರಬಲವಾಗಿ ಕೇಳಿಸ್ತಿರುವಂತಹ ಹೆಸರು ಸತೀಶ್ ಜಾರಕಿಹೊಳಿ ಆಗಿರುವಂತದ್ದು. ಈ ಕಾರಣದಿಂದ ಸಿದ್ದರಾಮಯ್ಯ ಅಂಡ್ ಸತೀಶ್ ಜಾರಕಿಹೊಳಿ ಇವರ ನೇತೃತ್ವದಲ್ಲಿ ತನ್ನ ಕುರ್ಚಿಗೆ ಏನಾದರೂ ಸಮಸ್ಯೆ ಆಗತ್ತಾ, ಮುಂದೊಂದು ದಿನ ತಾನು ಸಿಎಂ ಆಗೋದನ್ನ ತಪ್ಪಿಸೋದಕ್ಕೆ ಒಳ ಸಂಚು ಏನಾದ್ರೂ ನಡೀತಾ ಇದೆಯಾ? ಒಂದ್ ವೇಳೆ ನಡೀತಾ ಇದ್ರು ಕೂಡ ತನ್ನಿಂದ ಎಲ್ಲೆಲ್ಲಿ ತನ್ನ ಪಾಯಿಂಟ್ಗಳನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂತ ಒಂದಿಷ್ಟು ಸೂಚನೆಯನ್ನ ತಮ್ಮ ಆತ್ಮೀಯ ವಲಯಕ್ಕೆ ನೀಡಿರುವಂತದ್ದು. ಬೇಸಿಕಲಿ ಇದು ಯಾವ ರೀತಿ ಮುಂದುವರಿಯುತ್ತೆ ಅನ್ನೋದನ್ನ ನೋಡ್ಬೇಕಾಗಿರುವಂತದ್ದು. DK Shivakumar ಅವರು ಫಾರಿನ್ ಅಲ್ಲಿ ಇದ್ರೂ ಕೂಡ ಅವ್ರ ಗಮನ ಇಲ್ಲಿರೋದ್ರಿಂದ ಆ ಒಂದು ಡಿನ್ನರ್ ಮೀಟಿಂಗ್ ಬಗ್ಗೆ ಏನು ಪ್ರತಿಕ್ರಿಯೆಯನ್ನ ಕೊಡ್ತಾರೆ. ಒಂದ್ ವೇಳೆ ಸಿಎಂ ಸಿದ್ದರಾಮಯ್ಯ ನಾನು ಚೆನ್ನಾಗೇ ಇದ್ದೀವಿ, ಏನೋ ಡಿನ್ನರ್ಗೆ ಸೇರಿದ ತಕ್ಷಣ ನೀವೇನೇನೋ ಮಾತಾಡ್ತೀರಾ ಅಂತ ಹೇಳ್ತಾರ, ಅಥವಾ ಅವ್ರವ್ರ ರಾಜಕಾರಣ ಅವ್ರವ್ರು ಮಾಡ್ಲಿ, ನಾನು ಕೂಡ ರಾಜಕಾರಣ ಮಾಡಕ್ ಬರುತ್ತೆ, ನಾನು ಕೂಡ ಇಷ್ಟು ವರ್ಷದಿಂದ ರಾಜಕಾರಣ ಮಾಡಿದೀನಿ, ನಾನು ತಕ್ಕ ಉತ್ತರವನ್ನ ನೀಡ್ತೀನಿ ಅಂತ ಚೆಕ್ಮೇಟ್ ಇಡ್ತಾರ ಅನ್ನೋದನ್ನ ಅವರು ಮಾಧ್ಯಮಗಳ ಮುಂದೆ ಬಂದು ಮಾತನಾಡಿದಾಗ ಗೊತ್ತಾಗುವಂಥದ್ದು. ಸೊ ಎಲ್ರಿಗೂ
ರೈಟ್. ಮುಂಚೆ ಬಿಜೆಪಿ ಒಳಗಿನ ಭಿನ್ನಮತದ ಬಗ್ಗೆ ಮಾತನಾಡ್ತಾ ಇದ್ವಿ. Congress ನಲ್ಲಿ ಎಲ್ಲವೂ ಸರಿ ಇದೆಯಾ ಅದೇನೋ ಗೊತ್ತಿಲ್ಲ. ರಾಜ್ಯ ರಾಜಕೀಯದಲ್ಲಿ ಎರಡು ಪ್ರಮುಖ ಪಕ್ಷ ಈ ಸರ್ಕಾರ ರಚನೆ ಆದ ದಿನದಿಂದಲೂ ಕೂಡ ಬಣ ಬಡಿದಾಟದಲ್ಲೇ ಬ್ಯುಸಿಯಾಗಿದೆಯಾ ಅಂತ ಹೇಳಿ. ಆಡಳಿತಾರೂಢ ಪಕ್ಷದಲ್ಲಿ ಕುರ್ಚಿ ಕಲಹ, ವಿರೋಧ ಪಕ್ಷದಲ್ಲಿ ಪ್ರತಿಭಟನೆ ಮಾಡುವಾಗ್ಲೂ ಕೂಡ ಬಣ ಬಡಿದಾಟ. DK Shivakumar ಅವರು ಫಾರಿನ್ ಟೂರ್ನಲ್ಲಿ ಇದ್ದಾರೆ, ಆದ್ರೂ ಕೂಡ ರಾಜ್ಯ ರಾಜಕೀಯದ ಟೆನ್ಷನ್ ಇಂದ ಹೊರತಾಗಿಲ್ಲ DK Shivakumar ಅವರು. ಡಿನ್ನರ್ ಮೀಟಿಂಗ್ ಸತೀಶ್ ಜಾರಕಿಹೊಳಿ ಅವರ ಮನೆಯಲ್ಲಿ ಒಂದು ಡಿನ್ನರ್ ಮೀಟಿಂಗ್ ಆಯ್ತು, ಅದಾದ್ಮೇಲೆ ಶುರು ಆಯ್ತು ಟೆನ್ಷನ್. Foreign Trip ನಲ್ಲಿ ಇದ್ರೂ ಕೂಡ ಡಿಸಿಎಂಗೆ ರಾಜ್ಯದ್ದೇ ಚಿಂತೆ ಅನ್ನೋ ರೀತಿಯಲ್ಲಿ ಆಗ್ಬಿಟ್ಟಿದೆ. ವಿದೇಶದಲ್ಲಿದ್ರು ಕೂಡ ಕ್ಷಣ ಕ್ಷಣದ ಮಾಹಿತಿಯನ್ನ ಪಡ್ಕೊಳ್ತಿದ್ದಾರಂತೆ DK Shivakumar ಅವರು. ಯಾರೆಲ್ಲ ಭೇಟಿ ಆಗಿದ್ರು ಡಿನ್ನರ್ ಮೀಟಿಂಗ್ ನಲ್ಲಿ, ಏನ್ ಚರ್ಚೆ ನಡೆಸಿದ್ರು, ವಾಪಸ್ ಬರೋದ್ರೊಳಗೆ ಏನಾದ್ರೂ ಚೆಕ್ಮೇಟ್ ಇಟ್ಬಿಡ್ತಾರಾ ಅನ್ನೋ ರೀತಿಯ ಟೆನ್ಷನ್. ವಿದೇಶದಿಂದಲೇ ಆಪ್ತರಿಗೆ ಸೂಚನೆಯನ್ನ ಕೊಡ್ತಿದ್ದಾರೆ DK Shivakumar. ಬೆಂಗಳೂರಿಗೆ ಬರ್ತಿದ್ದಂತೆ ಕೌಂಟರ್ ಕೊಡ್ತಾರಾ DK Shivakumar ಅವರ ಮುಂದಿನ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ನೊಂದಿಗೆ ನಮ್ಮ ಪ್ರತಿನಿಧಿ ಅಭಿಷೇಕ್ ನೇರ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಕುರ್ಚಿ ಫೈಟ್ ಇವತ್ತು ನಿನ್ನೆ ಅಲ್ಲ, ಈ ರೀತಿಯಾದ ಒಂದು ಫೈಟ್ ಇದೆ ಅನ್ನೋ ಚರ್ಚೆ Congress ಸರ್ಕಾರ ಈ ಅವಧಿಯಲ್ಲಿ ರಚನೆ ಆದ ದಿನದಿಂದಲೂ ಕೇಳೋಕ್ ಸಿಗ್ತಿದೆ. ಆದ್ರೆ ಈಗ ನಡೀತಿರುವ ಡೆವಲಪ್ಮೆಂಟ್ಸ್ ವೈಯಕ್ತಿಕವಾಗಿ DK Shivakumar ಅವರಿಗೆ ನಿಜಕ್ಕೂ ಆತಂಕ ಕಾರಣವಾಗ್ತಾ ಇದೆಯಾ ಅಂತ?
ಬೇಸಿಕಲಿ DK Shivakumar ಹಾಗೂ ಸಿದ್ದರಾಮಯ್ಯ ಇಬ್ಬರೂ ಕೂಡ 20-20 ಫಾರ್ಮ್ಯಾಟ್ನಲ್ಲಿ ಸಿಎಂ ಕುರ್ಚಿನ ಬಳಸಬೇಕು ಅಥವಾ ಉಪಯೋಗಿಸಬೇಕು ಅನ್ನೋದೊಂದು ಮಾತುಕತೆ ಆಗಿತ್ತು. ಆದರೆ Congress ನ ಅನೇಕ ರಾಜಕಾರಣಿಗಳು, ಮುಖಂಡರು, ಸಚಿವರು ಇವಾಗ ಹೇಳ್ತಿರೋದೇನು ಅಂದ್ರೆ, ಇನ್ನು ಮುಂದೆ 5 ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ ಅನ್ನೋದು DK Shivakumar ಅವರಿಗೆ ಒಂದು ಕಡೆ ನುಂಗ್ಲಾರ್ದ ತುತ್ತಾಗಿರೋದು ನಿಜ. ಸೊ ಬೇಸಿಕಲಿ ಅವರು ನ್ಯೂ ಇಯರ್ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಊರಿಗೆ ಹೋದ್ರು, 3ನೇ ತಾರೀಕು ವಾಪಸ್ ಬರ್ತೀವಿ ಅಂದ್ರು. ಅಲ್ಲಿರೋಷ್ಟು ದಿನಗಳು ಕೂಡ ಅವರ ಗಮನ ಪೂರ್ತಿ ರಾಜ್ಯದ ರಾಜಕಾರಣದ ಕಡೆ ಇದೆ. ರೀಸನ್ ಏನು ಅಂದ್ರೆ, ಸಿದ್ದರಾಮಯ್ಯನವರು ಸತೀಶ್ ಜಾರಕಿಹೊಳಿರವರ ಮನೆಯಲ್ಲಿ ಒಂದು ಡಿನ್ನರ್ ಪಾರ್ಟಿಗೆ ಸೇರ್ತಾರೆ. ಅಲ್ಲಿ ಅನೇಕ ಸಚಿವರು ಇರ್ತಾರೆ, ಸಿದ್ದರಾಮಯ್ಯ ಪಾಳಯದಲ್ಲಿ ಗುರುತಿಸಿಕೊಂಡಿರುವಂತಹ ಅನೇಕ ಶಾಸಕರು ಇರ್ತಾರೆ. ಕೆ.ಎನ್. ರಾಜಣ್ಣವ್ರವ್ರು ಮಾತಾಡುವಾಗ ಹೇಳ್ತಾರೆ, ರಾಜಕಾರಣಿಗಳು ಸೇರಿದ್ಮೇಲೆ ರಾಜಕಾರಣ ಮಾತಾಡಿರ್ತೀವಿ ಅಂತ. ಸೊ ಅಲ್ಲಿ ಒಳಗಡೆ ಏನ್ ಮಾತಾಡಿದ್ದಾರೆ, ಏನೆಲ್ಲ ಮಾತುಕತೆ ಆಗಿದೆ, DCM DK Shivakumar ಏನಾದ್ರೂ ಸೈಡ್ ಲೈನ್ ಮಾಡಬೇಕು ಅಂತ ಯಾವ್ಯಾವ ರೀತಿ ಹೊಂಚನ್ನು ಹಾಕಿರ್ಬೋದು ಅಥವಾ ಪ್ಲಾನ್ ಅನ್ನು ಮಾಡ್ಕೊಂಡಿರ್ಬೋದು, ಇದೆಲ್ಲವನ್ನ ಕೂಡ ತಮ್ಮ ಆತ್ಮೀಯ ವಲಯದಲ್ಲಿರುವಂತ ಒಂದಿಷ್ಟು ನಾಯಕರುಗಳು ಯಾರು ಬೆಂಗಳೂರಿನಲ್ಲಿದ್ದಾರೆ ಅವರಿಗೆ DCM DK Shivakumar foreign ಇಂದಾನೆ ತಿಳಿಸಿರುವಂತದ್ದು. ಅದರ ಜೊತೆಗೆ ಬೆಳಗಾವಿ ಪಾಲಿಟಿಕ್ಸ್ ನಲ್ಲಿ DK Shivakumar ಅವರು ತುಂಬಾ ಇನ್ವಾಲ್ವ್ ಆಗ್ತಿದ್ದಾರೆ, ಸಿಟಿ ರವಿ ಮತ್ತೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೇಸಲ್ಲಿ ಅವರು ಮೂಗು ತೂರಿಸಿದ್ದಾರೆ ಅಂತ Congress ನ ಒಳಗಿರುವಂತ ಜನರಿಗೂ ಕೂಡ ಅದು ಅಸಮಾಧಾನ ಇರೋದ್ರಿಂದ ಆ ಒಂದು ವಿಚಾರವನ್ನೇನಾದ್ರೂ ಸತೀಶ್ ಜಾರಕಿಹೊಳಿ ಅವರು ಮುಂದಿಟ್ಕೊಂಡು DCM DK Shivakumar ಅವ್ರನ್ನ ಬಗ್ಸುವಂತ ಪ್ರಯತ್ನ ಮಾಡ್ತಿದ್ದಾರೆ ಅನ್ನೋದು ಈಗ ಪ್ರಶ್ನೆ ಕಾಡುತ್ತೆ. ಅದರ ಜೊತೆಗೆ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಕೂಡ ಆಗಬೇಕು. ಅಲ್ಲಿಗೆ ಪ್ರಬಲವಾಗಿ ಕೇಳಿಸ್ತಿರುವಂತ ಹೆಸರು ಸತೀಶ್ ಜಾರಕಿಹೊಳಿ ಆಗಿರುವಂತದ್ದು. ಈ ಕಾರಣದಿಂದ ಸಿದ್ದರಾಮಯ್ಯ ಅಂಡ್ ಸತೀಶ್ ಜಾರಕಿಹೊಳಿ ಇವರ ನೇತೃತ್ವದಲ್ಲಿ ತನ್ನ ಕುರ್ಚಿಗೆ ಏನಾದರೂ ಸಮಸ್ಯೆ ಆಗತ್ತಾ, ಮುಂದೊಂದು ದಿನ ತಾನು ಸಿಎಂ ಆಗೋದನ್ನ ತಪ್ಪಿಸೋದಕ್ಕೆ ಒಳ ಸಂಚು ಏನಾದರೂ ನಡೀತಾ ಇದೆಯಾ, ಒಂದ್ ವೇಳೆ ನಡೀತಾ ಇದ್ರು ಕೂಡ ತನ್ನಿಂದ ಎಲ್ಲೆಲ್ಲಿ ತನ್ನ ಪಾಯಿಂಟ್ಗಳನ್ನ ಮತ್ತಷ್ಟು ಸ್ಟ್ರಾಂಗ್ ಮಾಡ್ಕೊಳ್ಬೇಕು ಅಂತ ಒಂದಿಷ್ಟು ಸೂಚನೆಯನ್ನ ತಮ್ಮ ಆತ್ಮೀಯ ವಲಯಕ್ಕೆ ನೀಡಿರುವಂತದ್ದು. ಬೇಸಿಕಲಿ ಇದು ಯಾವ ರೀತಿ ಮುಂದುವರಿಯುತ್ತೆ ಅನ್ನೋದನ್ನ ನೋಡ್ಬೇಕಾಗಿರುವಂತದ್ದು. DK Shivakumar ಅವರು ಫಾರಿನ್ ಅಲ್ಲಿ ಇದ್ರೂ ಕೂಡ ಅವ್ರ ಗಮನ ಇಲ್ಲಿರೋದ್ರಿಂದ ಆ ಒಂದು ಡಿನ್ನರ್ ಮೀಟಿಂಗ್ ಬಗ್ಗೆ ಏನು ಪ್ರತಿಕ್ರಿಯೆಯನ್ನ ಕೊಡ್ತಾರೆ.
ರೈಟ್.
ಒಂದ್ ವೇಳೆ ಸಿಎಂ ಸಿದ್ದರಾಮಯ್ಯ ನಾನು ಚೆನ್ನಾಗೇ ಇದ್ದೀವಿ, ಏನೋ ಡಿನ್ನರ್ಗೆ ಸೇರಿದ ತಕ್ಷಣ ನೀವೇನೇನೋ ಮಾತಾಡ್ತೀರಾ ಅಂತ ಹೇಳ್ತಾರ, ಅಥವಾ ಅವ್ರವ್ರ ರಾಜಕಾರಣ ಅವ್ರವ್ರು ಮಾಡ್ಲಿ, ನಾನು ಕೂಡ ರಾಜಕಾರಣ ಮಾಡಕ್ ಬರುತ್ತೆ, ನಾನು ಕೂಡ ಇಷ್ಟು ವರ್ಷದಿಂದ ರಾಜಕಾರಣ ಮಾಡಿದೀನಿ, ನಾನು ತಕ್ಕ ಉತ್ತರವನ್ನ ನೀಡ್ತೀನಿ ಅಂತ ಚೆಕ್ಮೇಟ್ ಇಡ್ತಾರ ಅನ್ನೋದನ್ನ.